Yellamma, ನನಗೆ ಆಶ್ಚರ್ಯ ಆಗೋದೇನಂದ್ರೆ, ಅದು ಎಂಥದೇ ಸಮಸ್ಯೆ ಇದ್ರು, ಅದು ಎಷ್ಟೇ ದೊಡ್ಡದಾಗಿದ್ರು ನೀನು ಯುವರಾಣಿಯವರು ಅದು ಹೇಗೆ ಬಗೆಹರಿಸ್ತೀರಾ ಅಂತ.
ಅದೆಲ್ಲ ಏನ್ ದೊಡ್ಡ ವಿಷಯ ಅಲ್ಲ ಬಿಡು. ನಾವು ಹೋಗೋದಕ್ಕೂ ಅಲ್ಲಿ ಇನ್ನೇನೋ ಆಗಿ ಎಲ್ಲ ಸರಿ ಹೋಗೋದಕ್ಕೂ ತಾಳೆ ಆಗ್ಬಿಡತ್ತಷ್ಟೆ.
ಏನೂ ಇಲ್ಲ, ನಾನು ನೋಡ್ತಾನೆ ಇದ್ದೀನಿ. ನೀವು ಹೋದ್ರೆ ಎಲ್ಲಾನು ಸರಿ ಹೋಗುತ್ತೆ. ಬೇರೆದೆಲ್ಲ ಬಿಡು, ಇವತ್ತಿನ ಸಮಸ್ಯೆನೇ ನೋಡು. ನೀವು ಹೋದ್ಮೇಲೆ ಎಲ್ಲದಕ್ಕೂ ಪರಿಹಾರ ಸಿಕ್ತು. ಇದನ್ನ ಬರೀ ನಾನು ಹೇಳ್ತಾ ಇಲ್ಲ, ಎಲ್ಲ ಜನನೂ ಇದನ್ನೇ ಮಾತಾಡ್ತಾ ಇದ್ದಾರೆ.
ಎಲ್ರಿಗೂ ನಿನ್ ಥರನೇ ಭ್ರಮೆ. ಕಾಗೆ ಬಂದು ಕೂರೋದಕ್ಕೂ ಕೊಂಬೆ ಮುರಿಯೋದಕ್ಕೂ ಸರಿ ಹೋದ್ರೆ ಕಾಗೆನೇ ಕೊಂಬೆ ಮುರಿತು ಅಂತ ಆಗುತ್ತಾ ಹೇಳು? ಇದು ಹಾಗೇನೆ, ಎಲ್ಲ ಸರಿನೇ ಇರುತ್ತೆ. ಆದ್ರೆ ಅದನ್ನ ಗುರ್ತಿಡಿಯೋಕೆ ಬೇರೆಯವ್ರಿಗೆ ಕಷ್ಟ ಆಗುತ್ತೆ ಅಷ್ಟೆ.
Udho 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 Renuka Yellamma Shri Renuka Yellamma.